ಮನೆ ಆನಂದಪೂರ್ಣವಾಗಿದೆ. ಮಕ್ಕಳು ಬುದ್ಧಿವಂತರು, ಮಡದಿಯು ಪ್ರಿಯಭಾಷಿಣಿ, ಇಚ್ಛೆಯು ಪೂರ್ಣವಾಗುವಷ್ಟು ಹಣವಿದೆ, ತನ್ನ ಪತ್ನಿಯಲ್ಲಿ ಅನುರಾಗವಿದೆ, ಸೇವಕರು ಆಜ್ಞೆಯಂತೆ ನಡೆಯುತ್ತಾರೆ. ಪ್ರತಿದಿನವೂ ಮನೆಯಲ್ಲಿ ಅತಿಥಿಗಳಿಗೆ ಆತಿಥ್ಯ, ಶಿವನ ಪೂಜೆ ಮತ್ತು ಮೃಷ್ಟಾನ್ನ ಭೋಜನ ನಡೆಯುತ್ತದೆ. ಯಾವಾಗಲೂ ಸತ್ಪುರುಷರ ಸಹವಾಸ ಲಭಿಸುತ್ತದೆ. ಇಂತಹ ಗೃಹಸ್ಥಾಶ್ರಮವು ಧನ್ಯವಾದುದು. ಗೃಹಸ್ಥಾಶ್ರಮದಲ್ಲಿ ಅನೇಕ ಸೌಲಭ್ಯಗಳಿವೆ. ಈ ಎಲ್ಲ ಅನುಕೂಲತೆಗಳು ಲಭಿಸಿದರೆ ಮನುಷ್ಯರು ಪುಣ್ಯವಂತರು. ಎಲೈ ರಾಜನೇ, ದುಃಖಾಂತರಾಗಿರುವ ಬ್ರಾಹ್ಮಣರಲ್ಲಿ ದಯೆಯುಳ್ಳವನಾಗಿ ಶ್ರದ್ಧೆಯಿಂದ ಸ್ವಲ್ಪವೇ ದಾನವನ್ನು ಮಾಡಿದರೂ ಅದು ಆನಂದವಾಗಿ ಪರಿಣಮಿಸುತ್ತದೆ. ಅಂತ ಅವಕಾಶ ಬ್ರಾಹ್ಮಣರಿಗೆ ಇರುವುದಿಲ್ಲ. ದುಃಖಿಗಳು, ಆರ್ತರು, ಬ್ರಾಹ್ಮಣರು ಆದವರಿಗೆ ಸ್ವಲ್ಪವೇ ದಾನ ಮಾಡಿದರೂ ಅದು ಅವರಿಗೆ ಅನಂತ ಸುಖವನ್ನು ಕೊಡುವುದರಿಂದ ಅದೇ ಸರಿಯಾದ ದಾನವಾಗುತ್ತದೆ. ಬಂಧುಗಳಲ್ಲಿ ದಾಕ್ಷಿಣ್ಯ ಸ್ವಭಾವವನ್ನು, ಸೇವಕರಲ್ಲಿ ದಯೆಯನ್ನು, ದುರ್ಜನರಲ್ಲಿ ಕಠಿಣ ಸ್ವಭಾವವನ್ನು, ಸಾಧುಗಳಲ್ಲಿ ಪ್ರೀತಿಯನ್ನು, ದುಷ್ಟರಲ್ಲಿ ಗರ್ವವನ್ನು, ವಿದ್ವಾಂಸರಲ್ಲಿ ರುಜು ಸ್ವಭಾವವನ್ನು, ಶತ್ರುಗಳಲ್ಲಿ ಶೌರ್ಯವನ್ನು, ಗುರುಬಂಧುಗಳಲ್ಲಿ ಕ್ಷಮೆಯನ್ನು, ಹೆಂಗಸರಲ್ಲಿ ಕಾಠಿಣ್ಯವನ್ನು ತೋರಿಸಬೇಕು. ಈ ರೀತಿಯಾಗಿ ಬೇರೆ ಬೇರೆ ಕಲಾರೂಪವಾದ ನಡತೆಯಲ್ಲಿ ಕುಶಲರಾದವರಿಂದಲೇ ಲೋಕವು ಸರಿಯಾಗಿರುವುದು. ಲೋಕ ವ್ಯವಹಾರವನ್ನು ಅರಿತವನು ಬೇರೆ ಬೇರೆ ರೀತಿಯ ಜನರ ಜೊತೆ ಅವರವರ ಸ್ಥಾನಕ್ಕೆ ಅನುಗುಣವಾದಂತೆ ವರ್ತಿಸಬೇಕಾಗುತ್ತದೆ. ಹೀಗೆ ವ್ಯವಹಾರ ಕುಶಲತೆಯನ್ನು ಅರಿತವರಿಂದಲೇ ಲೋಕ ವ್ಯವಹಾರ ಸರಿಯಾಗಿ ನಡೆಯುತ್ತದೆ. ದಾನ ಮಾಡದ ಕೈಗಳು, ಸರಸ್ವತಿ ಸಂಬಂಧವಾದ ವಿದ್ಯೆಗಳಿಗೆ ದ್ರೋಹವೆಸಗುವ ಕಿವಿಗಳು, ಸಾಧುಗಳನ್ನು ನೋಡದ ಕಣ್ಣುಗಳು, ತೀರ್ಥಯಾತ್ರೆಯನ್ನು ಮಾಡದ ಕಾಲುಗಳು, ಅನ್ಯಾಯದಿಂದ ಸಂಪಾದಿಸಿದ ಹಣದಿಂದ ಹೊಟ್ಟೆ ತುಂಬಿಸಿಕೊಳ್ಳುವುದು, ಅಹಂಕಾರದಿಂದ ತಲೆ ಎತ್ತಿ ತಿರುಗುವುದು, ಇಂತಹವರನ್ನು ಇಲ್ಲಿ ನರಿಗೆ ಹೋಲಿಸಲಾಗಿದೆ. ಅಂತಹವರು ಕೂಡಲೇ ಶರೀರವನ್ನು ಬಿಟ್ಟು ಬಿಡಬೇಕು. ಅವರ ಶರೀರವು ನಿಜವಾಗಲೂ ನಿಂದ್ಯವಾದುದು. ಮನುಷ್ಯನಾಗಿ ಜನಿಸಿದ ಮೇಲೆ ದಾನ ಧರ್ಮಗಳು, ವಿದ್ಯಾಭ್ಯಾಸ, ಸಾಧು ಸಮಾಗಮ, ತೀರ್ಥಯಾತ್ರೆ ಮುಂತಾದ ಸತ್ಕರ್ಮಗಳನ್ನು ಮಾಡಬೇಕು. ಹಾಗೆಯೇ ದುಷ್ಕರ್ಮಗಳನ್ನು ತ್ಯಜಿಸಬೇಕು. ಇಲ್ಲದಿದ್ದರೆ ಅವರು ನರಿಯಂತಹ ಪ್ರಾಣಿ ಸಮಾನರು. ಅವರು ಬದುಕಿರುವುದು ವ್ಯರ್ಥ. ಕಳ್ಯ ಗಿಡದಲ್ಲಿ ಎಲೆಗಳು ಇಲ್ಲದಿದ್ದರೆ ವಸಂತ ಋತುವಿನದೇನು ತಪ್ಪು? ಗೂಬೆಯು ಹಗಲಿನಲ್ಲಿ ನೋಡಲಾರದಿದ್ದರೆ ಸೂರ್ಯನಿಗೆ ಏನು ದೋಷವೆನಿಸಬೇಕು? ಜಾತಕ ಪಕ್ಷಿ ಕೊಕ್ಕಿನೊಳಕ್ಕೆ ನೀರಿನ ಹನಿ ಬೀಳದಿದ್ದರೆ ಮೇಘವೇನು ಮಾಡಿತು? ಬ್ರಹ್ಮನಿಂದ ಹಣೆಯಲ್ಲಿ ಏನು ಬರೆದಿದೆಯೋ ಅದನ್ನು ಅಳಿಸಲು ಯಾರು ಸಮರ್ಥರು? ವಸಂತ ಕಾಲದಲ್ಲಿ ಎಲ್ಲ ಗಿಡಗಳು ಚಿಗುರುತ್ತವೆ. ಅಂತಹ ಸಮಯದಲ್ಲಿ ಚಿಗುರು ಬಾರದ ಕಳ್ಳಿಗಿಡದ ಹಣೆಯ ಬರಹಕ್ಕೆ ವಸಂತ ಹೊಣೆಯಲ್ಲ. ಹಾಗೆಯೇ ಗೂಬೆಗೆ ಹಗಲಿನಲ್ಲಿ ಕಣ್ಣು ಕಾಣಿಸುವುದಿಲ್ಲ. ಜಾತಕ ಪಕ್ಷಿ ನೆಲದ ಮೇಲಿನ ನೀರನ್ನು ಕುಡಿಯುವುದಿಲ್ಲ. ಮಳೆಯ ನೀರಿಗೆ ಬಾಯಿ ಬಿಟ್ಟುಕೊಂಡಿರುತ್ತದೆ.
ಎಲ್ಲೋ ಒಂದೆರಡು ಹನಿ ಅದರ ಬಾಯಿಗೆ ಬೀಳಬಹುದು. ಯಾರಿಗೆ ಎಷ್ಟು ಸಿಗುತ್ತದೋ ಅದೆಲ್ಲವೂ ವಿಧಿಲಿಖಿತ, ಅದನ್ನು ಬದಲಾಯಿಸಲು ಸಾಧ್ಯವಿಲ್ಲ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.